10 ನಿಮಿಷಗಳ ನಂತರ ಸೆಕೆಂಡ್ ಪಿಕಪ್ ಲೊಕೇಶನ್ ಬಂದಿದ್ದೀನಿ ಗುರು. BVK Iyengar ರೋಡಲ್ಲಿ ಎಷ್ಟು ಟ್ರಾಫಿಕ್ ಇದೆ ಅಂದರೆ ತಲೆ ಗಿರ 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 ಅಂತೈತೆ. ಮತ್ತು ಈ ಮ್ಯಾಪ್ಗೂ ಕೂಡ ಕನ್ಫ್ಯೂಸು, ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ. ಅದಕ್ಕೆ ಕನ್ಫ್ಯೂಸ್ ಆಗ್ತಾಯಿದೆ ಲೊಕೇಶನ್ಗೆ. ಇಂಥ ಕತೆಗಳು ನೋಡಿ, ನಾನಿರೋದು ಈ ಲೊಕೇಶನಲ್ಲಿ, ಅದು ಇಲ್ಲಿ ತೋರಿಸ್ತಾ ಇದೆ. ಓಕೆ, ಇಲ್ಲಿ ದೇವಸ್ಥಾನದ ಹತ್ರ ಇದ್ದೀನಿ ಅಂತ ಹೇಳ್ಬೇಕು ಕಸ್ಟಮರಿಗೆ ಫೋನ್ ಮಾಡಿ ಇವಾಗ. ಓಕೆ, ಯಾವ ದೇವಸ್ಥಾನ ಇದು? ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಓಕೆ ಓಕೆ, ಇಲ್ಲೇ ಇದೆ ಲೊಕೇಶನ್, ಇಲ್ಲಿಗೆ ಬಂದುಬಿಟ್ಟೆ. ಸರ್ ಪೋಟರು ಇಲ್ಲೇ ಇದ್ದೀನಿ. ಆಯ್ತು ಆಯಿತು ಆಯಿತಾ? ಒಂದು ನಿಮಿಷ ಒಂದು ನಿಮಿಷ. ಹಾಂ ಆಯ್ತು ಆಯ್ತು.
ऐसे गाड़ी ले लो, ऐसे ले लो।
ಏಕ್ ಮಿನಿಟ್ ಏಕ್ ಮಿನಿಟ್ ಏಕ್ ಮಿನಿಟ್. ಓಕೆ ಓಕೆ. ಅಯ್ಯಪ್ಪ, ಇಲ್ಲೊಂದು ಸೆಕೆಂಡ್ ನಿಲ್ಸೋಕ್ಕಾಗಲ್ಲ ಗಾಡಿನ. ಅವ್ರಿಗೆ ಫಸ್ಟ್ ಸೈಡ್ ಬಿಡೋಣ. ಸೆಕೆಂಡ್ ಲೊಕೇಶನ್. ಓಕೆ, ಇದನ್ನು ಸ್ಟಾರ್ಟ್ ಮಾಡೋಣ ಟ್ರಿಪ್ನ. ಹೋಗಪ್ಪ ಫಸ್ಟ್ ನೀನು. ಸೆಕೆಂಡ್ ಸ್ಟಾಪ್ ಆಯಿತು. ಇವಾಗ ಮೂರನೇ ಸ್ಟಾಪು ಎಲ್ಲಿ ಬರುತ್ತೆ ಲೊಕೇಶನ್? ಅದು ಇಲ್ಲೇ ತೋರಿಸ್ತಾ ಇದೆ, ಇದೇ ಬಿಲ್ಡಿಂಗು, ಮಹಾವೀರ್ ಅಸೋಸಿಯೇಷನ್. ಓಕೆ, ಅದು ಇಲ್ಲೇ ಇದೆ ಗುರು, ಮೂರನೇ ಪಿಕಪ್ಪು. ಅವ್ರಿಗೂ ಫೋನ್ ಹೊಡಿಯೋಣ.
ಸರ್ ಹಲೋ ಸರ್, ಇಲ್ಲೇ ಇದ್ದೀನಿ. ಹಾಂ, ಇಲ್ಲೇ ಕಾವೇರಿ ಎಲೆಕ್ಟ್ರಿಕ್ಸ್ ಹತ್ರ ಇದ್ದೀನಿ.
ಹಾ, ಅಲ್ಲಿ ಮಂಗಲ್ ಅಂತ ಇರತ್ ನೋಡಿ, ಅಲ್ಲಿ ತಗೊಳ್ಳಿ. ಅಲ್ಲಿಂದ ಪಕ್ಕದ ರೋಡಲ್ಲೇ ಇನ್ನೊಂದ್ ಐಟಮ್ ಹೇಳಿ, ಅಲ್ಲೊಂದ್ ತಗೋಬೇಕು.
ಮಂಗಲ್ ಆಯಿತು, ಮಂಗಲ್ ಜ್ಯೋತಿ ಆಯಿತು. ಇನ್ನೊಂದು ಯಾವುದು?
ಮಂಗಲ್ ಇದು ಮಾವೀರ್, ಮಾವೀರ್.
ಮಾವೀರ್ ಎಲ್ಲಿ ಬರುತ್ತೆ ಸರ್? ಇದು ಇಲ್ಲೇ ತೋರಿಸ್ತಾ ಇದೆ ಲೊಕೇಶನ್.
ಆ ಮಂಗಲ್ ಆಗಿದ ತಕ್ಷಣನೇ ಅಲ್ಲೊಂದು ಇದಿದೆ ಗೊತ್ತಾ?
ಯಾವುದು?
ದೇವಸ್ಥಾನ, ಮಂಗಲ್ ಪಕ್ಕನೇ ಮಂಗಲ್ ಜ್ಯೋತಿ ಪಕ್ಕನೇ ಒಂದ್ ದೇವಸ್ಥಾನ ಇದೆ ನೋಡಿ.
ಹಾಂ, ದೇವಸ್ಥಾನ ಇದೆ, ಹೌದು.
ಆ ದೇವಸ್ಥಾನ ಪಕ್ಕ ಒಂದ್ ಸಂಧಿ ಹೋಗುತ್ತೆ ಲೆಫ್ಟ್ಗೆ.
ಹಾಂ, ಓಕೆ
ಆ ಲೆಫ್ಟ್ ತಗೊಂಡ್ರೆ
ಓಕೆ ಓಕೆ, ಸರಿ ಸರ್, ನೋಡ್ತೀನಿ ರೀ ಒಂದು ನಿಮಿಷ.
ಒಂದ್ ಸಲ ಸೈಡ್ಗೆ ಹಾಕ್ಬಿಟ್ಟು ಮಾತಾಡ್ಬೇಕು ಸರ್.
ಅಯ್ಯೋ, ಹಿಂದೆ ಹೋಗ್ಬೇಕು ಗುರು ಇವಾಗ. ರಿವರ್ಸ್ ಹೋಗ್ಬೇಕು ಅಂತ ಹೇಳಿದ್ರು ಕಸ್ಟಮರು. ಹಲೋ,
ಅಣ್ಣ, ಅಂಗಡಿಯವ್ರ ಕೈಲಿ ಫೋನ್ ಕೊಡೋಣ ಹಂಗೆ.
ಯಾರ ಹತ್ರ?
ಅಂಗಡಿಯವ್ರ ಕೈಲಿ.
ಯಾವ ಅಂಗಡಿ?
ಮಾವೀರು.
ಮಹಾವೀರ್ ಹತ್ರ ಹೋಗಿಲ್ಲ ನಾನಿನ್ನು, ಹೋದ್ಮೇಲೆ ಕೊಡ್ತೀನಿ.
ಸರಿ, ಹೋಗ್ಬಿಟ್ಟು ಫೋನ್ ಮಾಡ್ಕೊಡಿ, ಪರವಾಗಿಲ್ಲ.
Okay sir,
ಹಾ.
ಓಕೆ. ಮಹಾವೀರ್ ಹತ್ರ ಹೋಗೋಣ ಬನ್ನಿ ಇವಾಗ. ಇಲ್ಲೇ ತೋರಿಸ್ತಾ ಇದೆ ಪಕ್ಕದ ಗಲ್ಲಿ. ಇವ್ರು ಬೇರೆ ಫೋನ್ ಕೊಡಿ ಅಂತ ಇದ್ದಾರೆ ಇವರು. ಇಲ್ಲೊಂದು ಕತೆ, ಇದು ರಿವರ್ಸು ಹೋಗಲ್ಲ, ಆಫ್ ಮಾಡಿಲ್ಲ ಅಂದರೆ ಮೋಟರು. ಓಕೆ, ಈಗಲ್ಲಿನ ಸರ್ ಪೋಟರ್ ಕೊನೆಗೂ ಇಲ್ಲೇ ಇದೆ, ನಿಲ್ಲದೇ ಅಲ್ವಲ್ಲ ಇದು.